ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಪೂಜಾ ಸಿಕ್ಕಿ ಬಿದ್ದೇ ಬಿಟ್ಲ ಕುಸುಮವ್ರ ಕೈಗೆ. ಆ ಕಡೆ ಭಾಗ್ಯ ಮೊದಲ ಆಸೆ ಏನಾಗಿತ್ತು, ಫಸ್ಟ್ ಸ್ಯಾಲ್ರಿ ಫಸ್ಟ್ ಆಸೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುನಂದ ಮತ್ತು ಕುಸುಮ ಅವ್ರು ಇಬ್ಬರು ಕೂಡ ಪಾರ್ಕಿಗೆ ಬಂದಿದ್ದಾರೆ. ಏನ್ರಿ ಸುನಂದ್ ಅವರೇ, ಯಾರಾದರೂ ದುಡ್ಡು ಕೊಡೋರು ಇಲ್ಲಿಗೆ ಬಂದು ದುಡ್ಡು ಕೊಡ್ತಾರಾ? ಇದೆಲ್ಲ ಫೇಕು, ನಮ್ಮ ಹತ್ರ ಇರೋದನ್ನೇ ಬಾಚ್ಕೊಂಡು ಹೋಗ್ಬಿಡ್ತಾರೆ, ಯಾರು ಇಲ್ಲಿಗೆ ಬಂದು ದುಡ್ಡು ಕೊಡ್ತಾರೆ ಹಾಂ ಅಂತ ಹೇಳ್ತಿದ್ರೆ, ಹೌದು ಬಿಕ್ತಿಯಮ್ಮ ನೀವು ಹೇಳೋದೇ ನಿಜ, ನಾನು ಇದು ಯಾವುದು ಕೂಡ ಯೋಚನೆ ಮಾಡಿಲ್ಲ, ಮೊದಲೇ ಕಷ್ಟದಲ್ಲಿದ್ದೀವಿ, ಮೊದಲು ಬನ್ನಿ ಹೋಗ್ಬಿಡೋಣ ಅಂತ ಹೇಳ್ತಿದ್ರೆ, ಇಲ್ಲ ಇಲ್ಲ ಅವ್ರು ಯಾರು ಏನು ಅನ್ನೋದನ್ನು ತಿಳ್ಕೊಂಡು ಅವ್ರನ್ನ ಬಟ ಬಯಲು ಮಾಡೇ ಹೋಗೋದು ಅಂತ ಹೇಳಿ ಕುಸುಮವರು ಅಲ್ಲೇ ನಿಂತ್ಕೊಂಡಿದ್ದಾರೆ. ಜೊತೆಗೆ ಈ ಕಡೆ ಸುಂದ್ರಿ ಮತ್ತು ಪೂಜಾ ಕೂಡ ಬರ್ತಾರೆ. ಏನೇ ಪೂಜಾ ನಿಮ್ಮಮ್ಮ ಬಂದ್ಬಿಡ್ತಾರೆ ಅಂತ ಹೇಳಿದೆ, ನಿಮ್ಮಮ್ಮ ಬಂದೇ ಇಲ್ವಲ್ಲ ಅಂದಾಗ ನಮ್ಮಮ್ಮ ಬಂದೇ ಬರ್ತಾರೆ, ನನ್ನಮ್ಮ ಏನು ಅಂತ ನನಗೊತ್ತು, ಕಾಲ್ ಮಾಡು ಅಂತ ಹೇಳಿದಾಗ ಸುಂದ್ರಿ ಅವರು ಸುನಂದ್ ಅವ್ರ ನಂಬರ್ ಕಾಲ್ ಮಾಡ್ತಾರೆ. ಬಟ್ ಅದನ್ನು ಇಲ್ಲಿ ಕುಸುಮವರು ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡ್ತಿದ್ದಾಗೆ, ಏ ಯಾರ್ರೀ ನೀವು ಆನಂದ ಅಂತ ಕೇಳಿದ ತಕ್ಷಣ ಸುನಂದ್ ಅವರ ಅಂದ ತಕ್ಷಣ ಇಲ್ಲಿ ಸುನಂದ್ ಅವರು, ಎಲ್ಲರೂ ಇದ್ದೀರಾ ನೀವು, ನಿಮಗೋಸ್ಕರ ನಾವು ಈ ಪಾರ್ಕಲ್ಲಿ ಬಂದಿದ್ದೀವಿ, ನೀವು ಹೇಳೋ ಜಾಗಕ್ಕೆ ಬಂದಿದ್ದೀವಿ, ಇನ್ನೂ ಕೂಡ ನೀವು ಕಾಣಿಸ್ತಾನೆ ಇಲ್ವಲ್ಲ ಎಲ್ರಿ ಅಂತ ಕೇಳ್ತಿದ್ದಾಗ ಈ ಕಡೆ ಸುಂದ್ರಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಏನಪ್ಪ ಇದು ಕುಸುಮ ಆಂಟಿ ಧ್ವನಿ, ಹಾಗಿದ್ರೆ ಕುಸುಮ ಅವ್ರು ಬಂದುಬಿಟ್ರೆ ಮುಗೀತು ನಮ್ಮ ಕತೆ, ಯಮ್ಮ ನನ್ನ ನೋಡಿಬಿಟ್ರೆ ಉರ್ದು ಮುಕ್ಬಿಡತ್ತೆ, ಏ ಪೂಜಾ ನಿಂತ್ಕೊಳ್ಳೆ, ನಿಮ್ಮ ಕುಸುಮ ಅತ್ತೆ ಬಂದಿದ್ದಾರೆ, ಎಲ್ಲಿ ಹೋಗ್ತಿದ್ಯಾ, ಸಿಕ್ಕಾಕೊಂಡ್ಬಿಡ್ತೀವಿ, ಯಮ್ಮ ನಮ್ಮನ್ನಂತೂ ಬಿಟ್ಕೊಡೋದಿಲ್ಲ ಅಂತ ಕರೀತಿದ್ದಾರೆ. ಬಟ್ ಪೂಜಾಗಂತೂ ಕೇಳಿಸ್ದೆ ಹೋಗ್ತಿದ್ದಾಳೆ ಹೋಗ್ತಿದ್ದಾಳೆ ಹೋಗ್ತಾನೆ ಇದ್ದಾಳೆ. ಈ ಕಡೆ ಸುಂದ್ರಿ ಅವರು ಎಷ್ಟೇ ಕರೆದ್ರೂ ಕೂಡ ಇಲ್ಲಿ ಕೇಳಿಸ್ಕೊಳ್ಳೋದೇ ಇಲ್ಲ ಪೂಜಾ. ಇನ್ನೇನಪ್ಪ ಮಾಡೋದು, ಅಯ್ಯೋ ನಾನಂತೂ ಇಲ್ಲಿರೋಕೆ ಸಾಧ್ಯನೇ ಇಲ್ಲ, ನಾನಂತೂ ಹೋಗ್ಬಿಡ್ತೀನಿ, ಯಾರ ಕುಸುಮ ಆಂಟಿ ಕೈಲಿ ತಗ್ಲಾಕೊಳ್ಳೋರು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಹೆದ್ರುಕೊಂಡು ಪೇರೆ ಕಿಟ್ಬಿಡ್ತಾರೆ ಇಲ್ಲಿ ಸುಂದ್ರಿ. ಆದರೆ ಇಲ್ಲಿ ಪೂಜಾ ಸುಂದ್ರಿ ಹಿಂದೆ ಬರ್ತಿದ್ದಾರೆ ಅಂತ ಅನ್ಕೋತಾರೆ. ಒಮ್ಮೆ ತಿರುಗಿ ನೋಡಿದ್ರೆ ಇಲ್ಲಿ ಸುಂದ್ರಿ ಇಲ್ಲ, ನೋಡಿದ್ರೆ ಓಡ್ತಿದ್ದಾರೆ. ಸುಂದ್ರಿ ನಿಂತ್ಕೊ ಅಂತ ಹೇಳಿದ್ರು, ಸುಂದ್ರಿ ಪೇರೆ ಕಿತ್ಬಿಟ್ರು. ಏನಪ್ಪ ಮಾಡೋದು, ಬಂದವ್ರು ಕೈ ಕೊಟ್ರಲ್ಲ, ಈಗ ನಾನೇ ಎಲ್ಲ ಕೂಡ ಹ್ಯಾಂಡಲ್ ಮಾಡಬೇಕು, ನಾನು ಒಬ್ಬಳೇ ಎತ್ಕೊಂಡು ಅಂತ ಅನ್ಕೋತಿದ್ದಾಳೆ ಪೂಜಾ. ನಂತರ ಇದು ಎಲ್ಲವೂ ಕೂಡ ಆಗತ್ತೆ, ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ, ಇನ್ನೆಷ್ಟು ಕಾಯೋದು, ಬರ್ತಾನೆ ಇಲ್ವಲ್ಲ ಅಂತ ಹೇಳಿ ಕುಸುಮ ಅವ್ರು ಅನ್ಕೋತಿದ್ದಾರೆ. ಎಲ್ರಿ ನಿಮಗೆ ಫೋನ್ ಮಾಡಿದವರು, ಫೋನಲ್ಲೂ ಕೂಡ ಮಾತಾಡ್ತಾನೆ ಇಲ್ಲ ಅಂತ ಅನ್ಕೋತಿದ್ದಾಗೆ ನಾವೇ ನಿಮಗೆ ಜಾಕ್ಪಾಟ್ ಹೊಡೆದಿರೋ ದುಡ್ಡು ಕೊಡೋಕೆ ಬಂದಿರೋದು ಅಂತ ಹೇಳಿ ಬಂದೇ ಬಿಡ್ತಾಳೆ ಪೂಜಾ. ಏನಮ್ಮ ನೀನಾ, ಏನು ಹೇಳ್ದೆ ನೀನು, ಜಾಕ್ಪಾಟ್ ದುಡ್ಡ ಅಂತ ಕುಸುಮ ಅವ್ರು ಹೇಳ್ತಿದ್ದಾಗೆ ಕುಸುಮ ಅತ್ತೆ ಬಂದರೆ ಅಯ್ಯೋ ಮುಗೀತು ಕತೆ, ಏನಮ್ಮ ನೀನು ಬರೋದು ಬಿಟ್ಟು ಕುಸುಮ ಅತ್ತೆನೂ ಕರ್ಕೊಂಡು ಬಂದಿದ್ಯಲ್ಲ, ಏನು ಮಾಡಲಿ ಈಗ, ಕುಸುಮ ಅತ್ತೆ ಕೈಗೆ ಸಿಕ್ಕಾಕೊಂಡ್ರೆ ನೂರು ನೂರು ಪ್ರಶ್ನೆ ಕೇಳ್ತಾರೆ ಅಂತ ಪೂಜಾ ನಡಕ್ತಾ ಇದ್ದಾಳೆ. ಏನು ಹೇಳ್ದೆ ನೀನು, ಜಾಕ್ಪಾಟು ಲಕ್ಕಿ ಡಿಪ್ಪ ಅಂತ ಕುಸುಮ ಅವ್ರು ಕೇಳ್ತಿದ್ದಕ್ಕೆ, ಹೌದು ಜಾಕ್ಪಾಟ್ ಹೊಡೆದಿದೆ ನಿಮಗೆ, ಲಕ್ಕಿ ಡಿಪ್ ಹೊಡೆದಿದೆ ಅಂತ ಹೇಳ್ತಿದ್ದಾಳೆ.
ಏನಿದು ಮುಖ ಮುಚ್ಕೊಂಡು ಬಂದಿದ್ಯಾ? ಯಾರಾದರೂ ಇಲ್ಲೇ ಕರೀತಾರಾ? ಯಾಕೆ ನಂಗೆ ಆಫೀಸ್ ಇಲ್ವಾ? ಇಲ್ಲಿಗೆ ಯಾಕೆ ಕರ್ತಿದ್ಯಾ? ಮುಖ ಯಾಕೆ ಮುಚ್ಕೊಂಡು ಬಂದಿದ್ಯಾ? ನಿನಗೆ ನಿಂದೇ ಯೂನಿಫಾರ್ಮ್ ಇಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಈ ಕಡೆ ಕುಸುಮ ಅವರು. ನೋಡ್ರಿ ಸುನಂದ್ ಅವರೇ, ಖಂಡಿತ ಇವರು ಸರಿ ಇಲ್ಲ, ಖಂಡಿತ ಕಳ್ಳರೆ ಇವರು, ಹೇಗಾದರೂ ಮಾಡಿ ಇವ್ರನ್ನ ಹಿಡ್ದು ಹಾಕ್ಬಿಡ್ಬೇಕು ಅಂದಾಗ, ಹೌದು ಬಿಕ್ತಿಯಮ್ಮ ನೀವು ಹೇಳೋದು ಸರಿ, ಹಿಡ್ದು ಹಾಕ್ಬಿಡ್ಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ ಸುನಂದ್ ಅವ್ರು ಕೂಡ. ನಂತರ ಹೇಳಮ್ಮ, ನಿನಗೇನು ಯೂನಿಫಾರ್ಮ್ ಇಲ್ವಾ, ಏನು ಈ ರೀತಿ ಬಂದಿದ್ಯಾ ಮುಖ ಮುಚ್ಕೊಂಡು ಅಂತ ಕೇಳ್ತಿದ್ರೆ, ಇಲ್ಲ ಇಲ್ಲ, ನಾವು ಇದೇ ರೀತಿ ಬರೋದು, ನಮ್ಮ ಸಂಪ್ರದಾಯದಲ್ಲಿ ನಾವು ಮುಖ ತೋರಿಸುವಾಗಿಲ್ಲ ಅಂತಿದ್ದಾರೆ. ಇಲ್ಲ, ನಾನು ನಿನ್ನ ಮುಖ ನೋಡಬೇಕು ತೆಗಿ ಅಂತ ಹೇಳ್ತಿದ್ರೆ ಈ ಕಡೆ ಭಯ ಶುರುವಾಗಿದೆ ಪೂಜಾಗೆ. ತೆಗಿಯೋಕೆ ಬಂದ್ಬಿಡ್ತಾರೆ ಅಷ್ಟರಲ್ಲಿ, ಇಲ್ಲ ಇಲ್ಲ, ನಾವು ಮುಖ ತೆಗಿಯುವಾಗಿಲ್ಲ, ನಾವು ಹೀಗೆ ಕೆಲಸ ಮಾಡೋದು, ಎಲ್ಲಿ ಕೆಲ್ಸಕ್ಕೆ ಹೋದರೂ ನಾವು ಹೀಗೆ ಇರೋದು ಅಂತ ಹೇಳಿದ ತಕ್ಷಣ, ಈ ಥರನೂ ಕೆಲ್ಸಕ್ಕೆ ಹೋಗೋರು ಹೆಣ್ಮಕ್ಳು ಈ ಥರ ಮುಖ ಮುಚ್ಕೊಂಡು ಕೆಲ್ಸಕ್ಕೆ ಹೋಗೋರು ಇದ್ದಾರೆ, ನಾನಂತೂ ಎಲ್ಲೂ ನೋಡೇ ಇರಲಿಲ್ಲಪ್ಪ ಅಂತ ಹೇಳ್ತಿದ್ದಾರೆ ಈ ಕಡೆ ಕುಸುಮ ಅವರು. ನಂತರ ಇಲ್ಲಿ ತಗೊಳ್ಳಿ ನಿಮ್ಮ ದುಡ್ಡನ್ನ ಅಮ್ಮ ಅಂತ ಹೇಳಿ ಪೂಜಾ ತಂದೆ ಧ್ವನಿಯಲ್ಲಿ ಮಾತಾಡಿದ ತಕ್ಷಣ ಸುನಂದ ಕುಸುಮ ಅವ್ರಿಗೆ ಶಾಕ್ ಆಗಿಬಿಡುತ್ತೆ. ಮುಖ ಮುಖ ನೋಡ್ಕೋತಾರೆ, ಏನಪ್ಪ ಇದು ಅಮ್ಮ ಅಂತ ಹೇಳ್ತಿದಾರಲ್ಲ ಅಂತ ಈ ಕಡೆ ಪೂಜಾ ಅಯ್ಯೋ ಸಿಕ್ಕಾಕೊಂಡಲ್ಲ ಅಂತ ಅನ್ಕೋತಾ ಇದ್ರೆ, ಈ ಕಡೆ ನೀನು ಯಾಕೆ ಅಮ್ಮ ಅಂತ ಕರೆದಿದ್ದವ್ರನ್ನ ಅಂತ ಕೇಳ್ತಿದ್ರೆ ಈ ಕಡೆ ಕೀರ ಧ್ವನಿಯಲ್ಲಿ ಮಾತನಾಡೋಕೆ ಶುರು ಮಾಡ್ತಿದ್ದಾಳೆ ಪೂಜಾ. ಅದು ನಂಗಿಂತ ದೊಡ್ಡೋರಲ್ವಾ, ಅದಕ್ಕೋಸ್ಕರ ಅಮ್ಮ ಅಂತ ಕರೆದೆ ಅಷ್ಟೇ ಅಂತ ಪೂಜಾ ಹೇಳಿದಾಗ, ಬಿತ್ತಿ ಅಮ್ಮ ನೋಡಿದ್ರ ಈ ಧ್ವನಿ ಕೇಳಿಸ್ಕೊಂಡ್ರ? ಕೇಳಿಸ್ಕೊತಿದ್ರೆ ಪೂಜಾ ಧ್ವನಿ ಥರ ಕೇಳಿಸ್ತಿಲ್ವ ನಮ್ಮ ಪೂಜಾ ಧ್ವನಿ ಥರ ಅಂದಾಗ, ಇಲ್ಲಮ್ಮ ಮಾತಾಡು ಅಂತ ಕುಸುಮ ಕೇಳ್ತಿದ್ದಕ್ಕೆ ಈ ಕಡೆ ಪೂಜಾ ಅಯ್ಯೋ ಸಿಕ್ಕಾಕೊಂಡಲ್ಲ ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ಕೀರ ಧ್ವನಿಯಲ್ಲಿ ಮಾತಾಡಿದಾಗ, ಅಯ್ಯಪ್ಪ ಏನಿದು ಕರ್ಕಶವಾಗಿದೆ, ಈ ಥರ ಮಾತಾಡೋದ, ನಮ್ಮ ಪೂಜಾ ಈ ಥರ ಮಾತಾಡಲ್ಲ, ನಮ್ಮ ಪೂಜಾ ಅರಳುಳ್ದಂಗೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ಅಯ್ಯೋ ಅತ್ತ, I love you ಅತ್ತ, ನಮ್ಮಮ್ಮನೂ ಇದ್ದಾರೆ, ಹೇಗೆ ಮಾತಾಡ್ತಾರೆ ನೋಡಿ, ನೀವು ನನ್ನ ಬಗ್ಗೆ ಎಷ್ಟೆಲ್ಲ ಪ್ರೀತಿ ಇಟ್ಕೊಂಡಿದ್ದೀರಾ ಅಂತ ಮನಸ್ಸಲ್ಲೇ ಪೂಜಾ ಅನ್ಕೋತಿದ್ದಾಳೆ. ಆದರೂ ಕೂಡ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ ಈ ಕಡೆ ಕುಸುಮ ಅವರು. ಈ ಅತ್ತೆ ಯಾಕಾರು ಬಂದರು ಪ್ರಶ್ನೆಗಳ ಸುರಿಮಳೆನೇ ಆಗ್ಬಿಟ್ಟಿದೆ ಅಂತ ಪೂಜಾ ಅನ್ಕೋತಾಳೆ. ನಂತರ ಆದರೂ ಕೂಡ ಇಬ್ಬರು ಕೂಡ ಸಿಮಿಲಾರಿಟೀಸ್ ಇದೆ, ಪೂಜಾಗೂ ಇವಳಿಗೂ ಇಬ್ರದ್ದು ಕೂಡ ಕೀರ ಧ್ವನಿ ಅಂತ ಹೇಳ್ತಾರೆ. ಇದರಿಂದ ನಂಗೆ ಬರ್ತಿರೋ ಕೋಪಕ್ಕೆ ಇಲ್ಲೇ ಹೊಡೆದ್ಬಿಡೋಣ ಅನ್ನಿಸ್ತದೆ ಅಂತ ಪೂಜಾ ಕೂಡ ಹೇಳ್ಕೊತಾಳೆ ಮನಸ್ಸಲ್ಲೇ. ನಂತರ ತಗೊಳ್ಳಿ ಅಮ್ಮ ನಿಮ್ಮ ದುಡ್ಡನ್ನ 2 ಲಕ್ಷ ರೂಪಾಯಿ ಅಂತ ಕೊಟ್ಟೋಕೆ ಮುಂದಾಗ್ಬಿಡ್ತಾಳೆ. ದುಡ್ಡು ನೋಡ್ತಿದ್ದಾಗೆ ಸುನಂದವ್ರಿಗೆ ಆಸೆ Chiguru ಹೊಡಿತದೆ. ಏನೇನು ಮಾಡ್ತಿದ್ರ ನೀವು ಅಂತ ಕುಸುಮವ್ರು ಕೇಳ್ತಿದ್ರೆ, ದುಡ್ಡು ನೋಡಿದ್ರೆ ಬಿಕ್ತಿ ಅಮ್ಮ ಮನೇಲಿ ಇದ್ದಿದ್ರೆ ಈ ದುಡ್ಡು ಸಿಗ್ತಿತ್ತ, ಮಿಸ್ ಮಾಡ್ಕೊಬಿಡ್ತಿದ್ವಿ ಅಂದಾಗ, ಅದು ಏನೋ ಒಳಗೆ ದುಡ್ಡಿದೆಯೋ ಏನೋ ನಕಲಿ ನೋಟ್ ಇರ್ಬೋದು, ಬೇಡ ಸುನಂದ್ ಅವರೇ ಅಂತಿದ್ರು ಕೂಡ ಇಲ್ಲಿ ಸುನಂದ್ ಅವರಂತೂ ದುಡ್ಡನ್ನು ಇಸ್ಕೊಂಡೇ ಬಿಡ್ತಾರೆ. ನಂತರ ಇಲ್ಲಿ ಪೂಜಾ ದುಡ್ಡು ಕೊಟ್ಟ ತಕ್ಷಣ ಈ ಕಡೆ ಕುಸುಮ ಅವ್ರಿಗೆ ಅನುಮಾನ ಬರ್ತದೆ ಕೈಗಳನ್ನ ನೋಡಿ. ನಂತರ ಆ ಕಡೆ ಭಾಗ್ಯ ಫಸ್ಟ್ ಸ್ಯಾಲ್ರಿ ಖುಷಿ ಆಗ್ತದೆ, ಮೊದಲನೇ ತಿಂಗಳ ಸಂಬಳ, ಇನ್ನು ಮುಂದೆ ನನ್ಗೆ ಯಾರಿಗೂ ಕೂಡ ಕೈ ಚಾಚಬೇಕಾಗಿಲ್ಲ, ಶ್ರೇಷ್ಠವ್ರ ಸಾಲ ತೀರಿಸ್ಬೋದು, EMI ಕಟ್ಬೋದು, ಮಕ್ಕಳ ಆಸೆ ಕನಸು ಎಲ್ಲನ ಕೂಡ ಈಡೇರಿಸ್ಬೋದು, ಇಲ್ಲ ಗುಂಡಣ್ಣ ಬಂಗಾರಿಗೆ ಏನಾದರೂ ತಿಂಡಿ ತೊಗೊಂಡು ಹೋಗಬೇಕು ನನ್ನ ಮೊದಲ ಸ್ಯಾಲ್ರಿಲಿ. ಪಾಪ ಮಕ್ಕಳು ಕೂಡ ನನ್ನ ಹತ್ರ ಏನೂ ಕೇಳ್ದವ್ರಲ್ಲ, ಅಮ್ಮಂಗೆ ಕಷ್ಟ ಅಂತ. ಇಲ್ಲ ತೊಗೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬೇಕ್ರಿಗೆ ಬಂದು ಇಲ್ಲಿ ಐಸ್ ಕ್ರೀಮ್, ಸ್ವೀಟ್ಸ್ ಎಲ್ಲವನ್ನ ಕೂಡ ತಗೋತಾರೆ. ಇಲ್ಲಿ ಗುಂಡಣ್ಣನ ತೊಗೊಂಡು ಬಂಗಾರಿಗೆ ತೊಗೊಂಡಿಲ್ಲ ಅಂದರೆ ಬೇಜಾರಾಗುತ್ತೆ. ಬಂಗಾರಿಗೂ ಇಷ್ಟವಾದ ತಿಂಡಿನ ತಗೋಬೇಕು ಅಂತ ತಗೋತಿದ್ದಾರೆ. ಇನ್ನು ಮುಂದೆ ನಾನೇ ಎಲ್ಲನೂ ಕೂಡ ಈಡೇರಿಸ್ಬೋದು. ಇಷ್ಟು ದಿನ ಎಲ್ಲದಕ್ಕೂ ಕೂಡ ಕೈ ಚಾಚಬೇಕಾಗಿತ್ತು, ಆದರೆ ಇನ್ನು ಮುಂದೆ ನಾನೇ ನನ್ನ ಮಕ್ಕಳನ್ನ ನೋಡ್ಕೋತೀನಿ, ಅವರ ಕನಸನ್ನ ಈಡೇರಿಸ್ತೀನಿ ಅಂತ ಖುಷಿ ಪಡ್ತಿದ್ದಾರೆ ಭಾಗ್ಯ. ಅಷ್ಟ್ರಲ್ಲಿ ಬಂದು ಮಗು ಬರುತ್ತೆ. ಏನು ಪುಟ್ಟ ಹೊಟ್ಟೆ ಹಸಿವಾಗ್ತಿದ್ಯಾ ಅಂದಾಗ ಹೌದು ಅಂದಾಗ ಏನು ಬೇಕು ಅಂತ ಕೇಳಿ ಐಸ್ ಕ್ರೀಮ್, ಸ್ವೀಟ್ಸ್ ಎಲ್ಲವನ್ನ ಕೂಡ ತಗೊಳ್ತಾರೆ. ಅಮ್ಮ ಎಲ್ಲಿ ಅಂದಾಗ ಅಲ್ಲಿದ್ದಾರೆ ಅಂದಾಗ ಈ ರೀತಿ ಅಮ್ಮನ ಬಿಟ್ಟು ಬರಬಾರ್ದು ಪುಟ್ಟ ಅಂತ ಕೂಡ ಬುದ್ಧಿ ಹೇಳ್ತಾರೆ ಭಾಗ್ಯ. ಅಷ್ಟ್ರಲ್ಲಿ ಅವರಮ್ಮ ಬರ್ತಾರೆ. ಏನು ತಿಂದಿದ್ಯಾ ಅಂದಾಗ ಪಾಪ ಮಗು ಕೇಳ್ತು ಅಂತ ಹೇಳಿದಾಗ ಅವ್ಳು ಕೇಳಿದ್ರು ಅಂತ ನೀವು ತಗೊಳೋದ ಅಂದಾಗ ಪರವಾಗಿಲ್ಲ ಮಕ್ಕಳಲ್ವ ತಗೊಳ್ಳಿ, ಸ್ವೀಟ್ ಕೂಡ ತಗೊಟ್ಟಿದ್ದೀನಿ ಅಂತ ಕೊಟ್ಟು ಕಳಿಸ್ತಾರೆ. ಅಮ್ಮ ಅಂದರೆ ಹೀಗೆ ಅಲ್ವಾ, ತನ್ನ ಹತ್ರ ಇಲ್ಲ ಅಂದರು ತಾನು ತಿನ್ನೋಕಿಲ್ಲ ಅಂದರು ಮಕ್ಕಳು ತಿಂದರೆ ಸಾಕು ಅಂತ ಎಷ್ಟೆಲ್ಲ ಮಕ್ಕಳಲ್ಲೇ ಖುಷಿ ಪಡ್ತಾರೆ. ನನ್ನ ಮಕ್ಕಳು ಕೂಡ ಖುಷಿಯಾಗಿರಬೇಕು, ಚೆನ್ನಾಗಿರಬೇಕು. ಮಕ್ಕಳನ್ನ ಸ್ಕೂಲ್ ಫೀಸ್ ಕಟ್ಟಿ ತನ್ವಿನ ಕಾಲೇಜಿಗೆ ಸೇರಿಸ್ಬೇಕು. ಇನ್ನು ಮುಂದೆ ಅವ್ರು ನೋಡ್ಕೋತಾ ಇದ್ರು, ಇನ್ನು ಮುಂದೆ ಎಲ್ಲನೂ ಕೂಡ ಜವಾಬ್ದಾರಿಯನ್ನು ನಾನೇ ಹೊತ್ಕೊಂಡು ಎಲ್ಲವನ್ನ ಕೂಡ ನೋಡ್ಕೋಬೇಕು. ನನ್ನ ಮಕ್ಕಳು ನನ್ನ ಮನೆ ಜವಾಬ್ದಾರಿ ಇನ್ನು ನಂದೇ ಅಂತ ಹೇಳಿ ಭಾಗ್ಯ ಖುಷಿ ಪಡ್ತಿದ್ರೆ, ಈ ಕಡೆ ಕುಸುಮ ಅವ್ರಿಗೆ ಪೂಜಾ ಮೇಲೆ ಅನುಮಾನ ಬಂದಿದೆ. ಈ ಕಡೆ ಪೂಜಾನ ಹತ್ರದಿಂದ ನೋಡೋಕೆ ಟ್ರೈ ಮಾಡ್ತಿದ್ದಾರೆ, ಬಟ್ ಪೂಜಾ ಹಿಂದೆಯಿಂದ ಸರಿತಿದ್ದಾಳೆ. ನಂತರ ಈ ಕಡೆ ನಂತರ ಗೋಲ್ಗಪ್ಪ ನೋಡ್ತಾರೆ. ಭಾಗ್ಯ ತುಂಬಾ ಇಷ್ಟವಾದಂಥ ತಿಂಡಿ ಅಂದರೆ ಗೋಲ್ಗಪ್ಪ. ನಂತರ ಗೋಲ್ಗಪ್ಪನ ತಗೋತಿದ್ದಾರೆ. ಮೊದಲನೇ ಸಂಬಳದಲ್ಲಿ ಮೊದಲನೇ ಆಸೆ ಪಟ್ಟಿದ್ದನ್ನು ತಿನ್ನೋದು ಅಂದರೆ ಎಷ್ಟು ಖುಷಿ ಆಗುತ್ತಲ್ವ. ಇಷ್ಟು ದಿನ ಕರ್ಬೇವು ಸೊಪ್ಪಿಗೆ ಪ್ರತಿಯೊಂದಕ್ಕೂ ಕೂಡ ಗಂಡನ ಕೇಳಬೇಕಿತ್ತು, ಆದರೆ ಇವತ್ತು ನನ್ನ ಸಂಬಳದಲ್ಲಿ ನನ್ನ ಆಸೆ ಪಟ್ಟ ತಿಂಡಿನ ತಿಂತಿರೋ ಖುಷಿನೇ ಬೇರೆ ಅಂತ ಅಂದ್ಕೊಂಡು ತನ್ನ ಪ್ರಿಯವಾದ ಮೊದಲನೇ ಆಸೆನ ಈಡೇರಿಸ್ಕೊತಿದ್ದಾರೆ ಭಾಗ್ಯ. ಇಷ್ಟಪಟ್ಟ ತಿಂಡಿನ ತಿಂತಿದ್ದಾರೆ. ಅವರ ಮೊದಲ ಆಸೆ ಮಕ್ಕಳ ಆಸೆನ ಈಡೇರಿಸೋದಾಗಿತ್ತು, ಮತ್ತೊಂದು ನಂತರ ತನ್ನ ಆಸೆನ ಈಡೇರಿಸ್ಕೊತಿದ್ದಾರೆ. ಅವರ ಪ್ರೀತಿಯ ಗೋಲ್ಗುಪ್ಪನ ತಿಂತಿದ್ದಾರೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.